ಅಧ್ಯಕ್ಷರ ಘೋಷಣೆ ವೇಳೆ ಮಾತನಾಡಿದ ಜಿಲ್ಲಾ ಬಿಜೆಪಿ ಚುನಾವಣಾಧಿಕಾರಿ ಅಶ್ವತ್ಥನಾರಾಯಣ ಅವರು, ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಸದಸ್ಯತ್ವ ಅಭಿಯಾನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಚಾಲನೆ ನೀಡಿದರು. ಪಕ್ಷದ ಸಂವಿಧಾನ ಪ್ರಕಾರ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗುತ್ತದೆ. ಇಲ್ಲಿನ ಆಯ್ಕೆಗಳು, ನೇಮಕಗಳು ಬಹುಮತದೊಂದಿಗೆ ನಡೆಯುವುದಿಲ್ಲ, ಸಹಮತದೊಂದಿಗೆ ನಡೆಯುತ್ತದೆ ಎಂದರು. ಜಿಲ್ಲೆಯ ನಾಲ್ಕು ಮಂಡಳಗಳ ಅಧ್ಯಕ್ಷರನ್ನ ನೇಮಕ ಮಾಡಲಾಗಿದೆ. ರಾಜಕೀಯ ಪಕ್ಷದಲ್ಲಿ ಕಟ್ಟಕಡೆಯ ಕಾರ್ಯಕರ್ತನನ್ನ ಗುರುತಿಸುವುದು ಬಿಜೆಪಿ ಪಕ್ಷ ಮಾತ್ರ. ಹಣವಂತರನ್ನ, ಕುಟುಂಬಸ್ಥರನ್ನ ಗುರುತಿಸಿ ಸ್ಥಾನಮಾನವನ್ನ ಇಲ್ಲಿ ನೀಡಲಾಗುವುದಿಲ್ಲ ಎಂದರು. ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಎಚ್ ರಾಮಕೃಷ್ಣಪ್ಪ ಮಾತನಾಡಿ, ಬಿಜೆಪಿ ಕೇವಲ ಒಂದು ಕುಟುಂಬಕ್ಕೆ ಸೀಮಿತವಾಗಿಲ್ಲ. ಪಕ್ಷ ಯಾರ ಪರವೂ ಇಲ್ಲ, ವಿರೋಧವೂ ಇಲ್ಲ. ಪಕ್ಷ ನಿಷ್ಠರಿಗೆ ಒಳ್ಳೆ ಸ್ಥಾನಮಾನ ಸಿಗುತ್ತದೆ. ರಾಜ್ಯ ಚುನಾವಣೆಯಲ್ಲಿ ಸುಳ್ಳು ಭರವಸೆಗಳನ್ನು ನೀಡಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಜಿಲ್ಲೆಯ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲಿಸಲು ಹಗಲಿರುಳು ಕೆಲಸ ಮಾಡುತ್ತೇವೆ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಪಕ್ಷವನ್ನು ಗಟ್ಟಿಗೊಳಿಸುವ ಪ್ರಯತ್ನ ಮಾಡೋಣ ಎಂದು ಕಾರ್ಯಕರ್ತರಿಗೆ ತಿಳಿಸಿದರು.
ಪಕ್ಷ ಭಾರತೀಯ ಜನತಾ ಪಕ್ಷವಲ್ಲ, ಒಬ್ಬ ನಿಷ್ಠಾವಂತ ಕಾರ್ಯಕರ್ತರನ್ನ ಗುರುತಿಸುವಂಥ ಪಕ್ಷ ಭಾರತೀಯ ಜನತಾ ಪಕ್ಷ. ಈ ನಿಟ್ಟಿನಲ್ಲಿ ಇವತ್ತು ನನ್ನನ್ನು ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಘೋಷಣೆ ಮಾಡಿದಂಥ ನಮ್ಮ ಅಶ್ವತ್ಥನಾರಾಯಣ ಅವರು ಈ ಜಿಲ್ಲೆಯ ಚುನಾವಣಾ ಅಧಿಕಾರಿಗಳು ಹಾಗೂ ರಾಜ್ಯ ವಕ್ತಾರರು ಮತ್ತು ಮಾಜಿ ಎಮ್ ಎಲ್ ಸಿಗಳು ಆದವರು, ನಮ್ಮ ಆತ್ಮೀಯರು ಸಹ, ನಮ್ಮ ಮಾರ್ಗದರ್ಶಕರು ಸಹ. ಇವತ್ತು ನಾನು ಅವರು ನನ್ನನ್ನು ಕರೆದು ಇವತ್ತು ನೀನು ಅಧ್ಯಕ್ಷನಾಗಿದೆಯಾ ಅಂತ ಹೇಳಿ ಬರಬೇಕು ಅಂತ ಹೇಳಿದಾಗ ನಾನು ತುಂಬ ಖುಷಿಯಿಂದ ಬಂದಿದ್ದೇನೆ. ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ. ಮತ್ತು ತಮ್ಮೆಲ್ಲರಿಗೂ ಸಹ ನನಗೆ ಸಹಕಾರ ಕೊಟ್ಟಂಥ ಹಿಂದೆ ಜಿಲ್ಲಾಧ್ಯಕ್ಷನಾಗಿದ್ದಾಗ ನಮ್ಮ ಜಿಲ್ಲೆಯಲ್ಲಿ ಏನು ಪ್ರೈಮರಿ ಮೆಂಬರ್ಸ್ ಇರ್ಬೋದು, ಸಕ್ರಿಯ ಸದಸ್ಯರಿರ್ಬೋದು, ಬೂತ್ ಕಮಿಟಿಗಳು ಮಾಡೋದಿರ್ಬೋದು, ತಮಗೆ ನಾನು ಹಲವಾರು ಸಾರಿ ಫೋನ್ ಮಾಡಿರ್ಬೋದು, ನಾವು ಬೈಕೊಂಡಿರ್ಬೋದು. ಆದರೂ ಇವತ್ತು ನಮ್ಮ ಜಿಲ್ಲೆ ಆರು ಮಂಡಲಗಳು ಸಕ್ರಿಯವಾಗಿದ್ದು ಅಂಥ ಒಂದು ನಮ್ಮ ಈ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ರಿ. ಈ ಈ ಕೆಲಸ ಮಾಡಿದ್ರಿಂದ ಮತ್ತೆ ನನ್ನನ್ನು ಜಿಲ್ಲಾಧ್ಯಕ್ಷನಾಗಿ ಘೋಷಣೆ ಮಾಡಬೇಕು ಅಂತ ರಾಜ್ಯ ಸಮಿತಿಯ ನಿರ್ಧಾರ ಮಾಡಿದೆ.
News bureau, C T V news, Chikkaballapur.